ಇಲ್ಲಿ ಸಂಸದರಾಗಿ ಉಡುಪಿ ಜಿಲ್ಲಾಗೆ ಅತ್ಯಂತ ಕೆಲಸ ಮಾಡಿದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಉಪೇಂದ್ರ ನಾಯಕ್ ಅವರಿದ್ದಾರೆ. ಉಪೇಂದ್ರ ನಾಯಕರು ಕೂಡ ನಮ್ಮ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷ ಸ್ಥಾನವನ್ನು ಇವರು ಇವತ್ತು ಪಡ್ಕೊಂಡಿದ್ದಾರೆ. ವಿಷಯ ಬಗ್ಗೆ ನಾನು ಅವ್ರ ಹತ್ರ ಮಾತಾಡಿದ್ದೇನೆ. ಅವರು ಕೂಡ ಇದಕ್ಕೆ ಪಾಸಿಟಿವ್ ಆಗಿ ಒಂದು ರೆಸ್ಪಾನ್ಸ್ ಇದ್ರೆ ಅದು ಆಪರ್ಚುನಿಟಿ ಸಿಗುದಿಲ್ಲ ಅಂತ they do not want to come here. Next.
As the famous Gamaya, Mrityorma Amrutangamaya. Om Shanti Shanti Shanti. ಯಾವ ರೀತಿ ಬೆಳಕು ಅಂಧಕಾರವನ್ನ ಹೋಗಲಾಡಿಸಿ Visvesvaraya Chamber of Commerce Udupi Industry ಅವರ ಮೂಡಿಸಿ ಈ ಒಂದು ಉದ್ದಿಮೆಯನ್ನು ಇನ್ನಷ್ಟು ಎತ್ತರಕ್ಕೆ.
ಕೈಗಾರಿಕೆ ಬೆಳವಣಿಗೆ ಆದರೆ ಮಾತ್ರ ಆ ಪರಿಸರ ಬೆಳವಣಿಗೆ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಅವಿಭಾಜ್ಯ ಜಿಲ್ಲೆ ಇದ್ದಂಥ ಸಮಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಅವಿಭಾಜ್ಯ ಒಟ್ಟಾಗಿರುವಂಥ ಸಮಯದಲ್ಲಿ ಕುದುರೆಮುಖ ಕೈಗಾರಿಕೆಯ ಮುಖಾಂತರ ಪ್ರಾರಂಭ ಆದಂಥ ಉದ್ದಿಮೆ ನಮ್ಮ ಅನೇಕ ಕಿರು ಉದ್ದಿಮೆಗಳಿಗೆ ಚಾಲನೆ ಕೊಡುವಂಥ ಅವಕಾಶಗಳಾಯಿತು. ಸಾಕಷ್ಟು ಬೈಕಂಪಾಡಿ ಪರಿಸರದಲ್ಲಿ ಸಾಕಷ್ಟು ಆನ್ಸಿಲರಿಗಳು ಮುಂದೆ ಬರುವಂಥ ಅವಕಾಶ ಆಯಿತು. ಮಂಗಳೂರು, ನವ ಮಂಗಳೂರು ಬಂದರಿನ ಮುಖಾಂತರ ಸಾಧಾರಣ 30% ವಹಿವಾಟು ಇವತ್ತು ಕುದುರೆಮುಖ ಉದ್ದಿಮೆ ಮುಖಾಂತರ ಪ್ರಾರಂಭ ಆಯಿತು ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಇವತ್ತು ಜಿಲ್ಲೆ ವಿಂಗಡಣೆ ಆಗಿದೆ. ನಮ್ಮ ಜಿಲ್ಲೆಗೆ ಹೊಂದಿಕೊಂಡು ಸಾಕಷ್ಟು ಕೈಗಾರಿಕೆಗಳ ಬೆಳವಣಿಗೆಗಳಾಗಬೇಕು. ಇಂಥ ಸಂದರ್ಭಗಳಲ್ಲಿ ನಮ್ಮ ಉದ್ದಿಮೆಗಳ ಬೆಳವಣಿಗೆ ಹೇಗೆ ಆಗಬೇಕು ಅಂತ ಹೇಳಿದರೆ, ಇಲ್ಲಿಯ ಸಂಪನ್ಮೂಲತೆಗಳನ್ನು ಅವಲಂಬಿಸಿಕೊಂಡು ಅದಕ್ಕೆ ಪ್ರೋತ್ಸಾಹಕರವಾದಂಥ ಉದ್ದಿಮೆಗಳು ಬೆಳವಣಿಗೆ ಆಗಬೇಕು. ಸಾಕಷ್ಟು ರೀತಿಯಲ್ಲಿ ನಾವು ಅದರ ಬಗ್ಗೆ ಚೇಂಬರ್ನವರು ಸಾಕಷ್ಟು ಒಂದು ರೀತಿಯ ತಯಾರಿಯನ್ನು ನಡೆಸಿದ್ದಾರೆ. ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಚೇಂಬರ್ಸ್ನವರ ಮುಖಾಂತರ ಇವತ್ತು ಮಾಹಿತಿಯನ್ನು ಸಂಗ್ರಹ ಮಾಡುವಂಥ ಅವಕಾಶ ನನ್ನ ಪಾಲಿಗೆ ಸಿಕ್ಕಿತ್ತು. ಇವತ್ತು ಆ ಸಂದರ್ಭದಲ್ಲಿ ಕರಾವಳಿ ಟಾಸ್ಕ್ ಫೋರ್ಸ್ ಅನ್ನುವಂಥ ಒಂದು ಸಮಿತಿ.